ಬಿಜೆಪಿಯ ಹೊಸ ಸಂಬಿತ್ ಪಾತ್ರ ಪ್ರೊಫೆಸರ್ Gourav Vallabh. ಎರಡ್ ಸಾವಿರದ ಹದಿನೆಂಟರಲ್ಲಿ ದೇಶದಲ್ಲಿ ಅಲ್ಲಲ್ಲಿ ನಡೀತಾ ಇದ್ದ ಗುಂಪು ಹಲ್ಲೆ, ಗುಂಪು ಹತ್ಯೆಗಳು ಹಾಗೂ ಬಿಜೆಪಿಯ ಕೋಮು ಧ್ರುವೀಕರಣದ ರಾಜಕೀಯ ನೋಡಿ ಬೇಸತ್ತು congress ಸೇರೋಕೆ ಮನಸ್ಸು ಮಾಡಿದೆ ಅಂತ ಹೇಳಿದ್ರು ಪ್ರೊಫೆಸರ್ Gourav Vallabh. ಧರ್ಮ ರಾಜಕೀಯಕ್ಕೆ ಬಳಕೆ ಆಗಬಾರದು, ಬಿಜೆಪಿಯ ರಾಜಕೀಯ ಭಾರತವನ್ನ ಪ್ರತಿನಿಧಿಸ್ತಾ ಇಲ್ಲ, ಹಾಗಾಗಿ ನನಗೆ congress ಅತ್ಯಂತ ಸೂಕ್ತ ಪಕ್ಷವಾಗಿ ಕಾಣಿಸ್ತು ಅಂತ ಹೇಳಿದ್ರು Gourav Vallabh. ಆದ್ರೆ congress ನಿಂದ ಎರಡು ಚುನಾವಣೆ ಸೋತ ಬಳಿಕ ಅವರಿಗೆ congress ಸರಿ ಇಲ್ಲ ಅಂತ ಅನ್ಸಿದೆ. ಲೋಕಸಭೆ ಚುನಾವಣೆ ಎದುರಿರುವಾಗ ಅವರಿಗೆ congress ಸನಾತನ ಧರ್ಮವನ್ನ ಅವಮಾನಿಸ್ತಿದೆ ಅಂತ ಕಂಡಿದೆ. ರಾಮ ಮಂದಿರದ ವಿಚಾರದಲ್ಲಿ ಪಕ್ಷದ ನಿಲುವಿನಿಂದ ಅವರಿಗೆ ಬಹಳ ಬೇಜಾರಾಗಿದೆ. ಸನಾತನ ವಿರೋಧಿ ಘೋಷಣೆ ಕೂಗೋದು ನನ್ನಿಂದಾಗದು ಎಂದಿದ್ದಾರೆ ಗೌರವ್. ಅಷ್ಟೇ ಅಲ್ಲ, ಮೋದಿ ಸರ್ಕಾರ ಕಾರ್ಪೊರೇಟ್ಗಳಿಗೆ ಕೊಡುವ ವಿನಾಯಿತಿ ರಿಯಾಯಿತಿಗಳ ಬಗ್ಗೆ ಡಿಬೇಟ್ಗಳಲ್ಲಿ ಹರಿಹಾಯ್ತಾ ಇದ್ದ ಈ ಆರ್ಥಿಕ ತಜ್ಞ ಈಗ ನಾನು ದೇಶದಲ್ಲಿ ಸಂಪತ್ತು ಸೃಷ್ಟಿಸುವ ಉದ್ಯಮಿಗಳ ವಿರುದ್ಧ ಮಾತನಾಡ್ಲಾರೆ ಅಂತ ಹೇಳ್ತಿದ್ದಾರೆ.
पार्टी के कुछ नेता, अलायंस के कुछ बड़े नेता सनातन का विरोध करते हैं और उस समय हमारे पार्टी की चुप्पी से क्षुब्ध हूँ। जी। मैं राम मंदिर में पे पार्टी के स्टैंड से क्षुब्ध हूँ। हम देश में वेल्थ क्रिएटर्स का सुबह शाम गालियाँ देते हैं, उनको जो बिजनेस करके रोजगार उत्पन्न करते हैं उनको गालियाँ देते हैं। मैं इन चीज़ों से क्षुब्ध था।
ದುಡ್ಡು ಮಾಡೋದೇ ಅಪರಾಧ ಅಲ್ಲ ಅಂತಿದ್ದಾರೆ ಅವರು. ಹಾಗಾಗಿ ಈಗ ಅವರು congress ಬಿಟ್ಟಿದ್ದಾರೆ, ಅಷ್ಟೇ ವೇಗವಾಗಿ bjp ಸೇರ್ಕೊಂಡಿದ್ದಾರೆ. ಮೊನ್ನೆವರೆಗೆ ಬಿಜೆಪಿಯ ಸಂಬಿತ್ ಪಾತ್ರನನ್ನ ತಮಾಷೆ ಮಾಡ್ತಿದ್ದ ಅವರು ಇನ್ನು ಹೊಸ ಸಂಬಿತ್ ಪಾತ್ರ ಆಗ್ಲಿದ್ದಾರೆ. ಮೊನ್ನೆ ರಾಹುಲ್ ಗಾಂಧಿಯ ಮೋದಿ ವಿರೋಧಿ ಟ್ವೀಟ್ ರೀಟ್ವೀಟ್ ಮಾಡಿದ್ದ ಬಾಕ್ಸರ್ ವಿಜೇಂದರ್ ಸಿಂಗ್ ನಿನ್ನೆ bjp ಸೇರಿದ್ರು. ಕಾರಣ ಕೇಳಿದ್ದಕ್ಕೆ ನಾನು ಮಲಗಿದ್ದೆ, ಎದ್ ನೋಡುವಾಗ bjp ಸೇರ್ಬೇಕು ಅಂತ ಅನ್ನಿಸ್ತು ಅಂತ ಹೇಳಿದ್ದಾರೆ. ಹಾಗೆ bjp ವಕ್ತಾರರನ್ನ ಹಿಗ್ಗಾಮುಗ್ಗ ಜಾಡಿಸ್ತಾ ಇದ್ದ ಪ್ರೊಫೆಸರ್ Gourav Vallabh ಅವರಿಗೆ ಈಗ bjp ಸರಿಯಾದ ಪಕ್ಷ ಅಂತ ಕಾಣಿಸಿದೆ. ತಕ್ಷಣ ಬಿಜೆಪಿಯನ್ನ ಸೇರೂ ಬಿಟ್ಟಿದ್ದಾರೆ. ಅತ್ಯುತ್ತಮ ಶೈಕ್ಷಣಿಕ ಹಿನ್ನೆಲೆ ಇರುವ ಕುಟುಂಬದಿಂದ ಬಂದಿರುವ ಗೌರವ್ ಗಾಡ್ ಫಾದರ್ಗಳಿಲ್ಲದೆ ರಾಜಕೀಯಕ್ಕೆ ಬಂದವರು. ಮೂಲತಃ ರಾಜಸ್ಥಾನದವರಾದ Gourav Vallabh ಜಾರ್ಖಂಡ್ನ ಜಮ್ಶೆಡ್ಪುರದ ಪ್ರತಿಷ್ಠಿತ ಎಕ್ಸ್ಎಲ್ಆರ್ಐ ಮ್ಯಾನೇಜ್ಮೆಂಟ್ ಸಂಸ್ಥೆಯಲ್ಲಿ ಪ್ರೊಫೆಸರ್ ಆಗಿದ್ರು. ಹಾರ್ವರ್ಡ್ ಸಹಿತ ಪ್ರತಿಷ್ಠಿತ ವಿವಿಗಳಲ್ಲಿ ಪ್ರಬಂಧ ಮಂಡಿಸಿದ ಆರ್ಥಿಕ ವಿಷಯಗಳ ವಿದ್ವಾಂಸ. ಹಲವಾರು ಲೇಖನಗಳನ್ನ, ಕೃತಿಗಳನ್ನ ಬರೆದವರು. ಡಿಬೇಟ್ ಒಂದರಲ್ಲಿ bjp ವಕ್ತಾರ ಸಂಬಿತ್ ಪಾತ್ರರನ್ನ ಟ್ರಿಲಿಯನ್ನಲ್ಲಿರುವ ಸೊನ್ನೆ ಎಷ್ಟು ಅಂತ ಕೇಳಿ ಹೈರಾಣಾಗಿಸಿದ ಗೌರವ್ ಆ ಮೂಲಕ ದೇಶದ ಜನರಿಗೆ ಚಿರಪರಿಚಿತರು. congress ರಾಷ್ಟ್ರೀಯ ವಕ್ತಾರರಾಗಿ ಬಿಜೆಪಿಯ ವೈಫಲ್ಯಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಬೇಕಾದಲ್ಲಿ ಭಗವದ್ಗೀತೆ, ರಾಮಾಯಣದ ಸಾಲುಗಳನ್ನೂ ಪಟಪಟನೆ ಉಲ್ಲೇಖಿಸಿ ಗಮನ ಸೆಳೀತಾ ಇದ್ದವರು Gourav Vallabh. ಹಾಗಾಗಿ congress ನ ಭರವಸೆಯ ವಕ್ತಾರರಾಗಿ ಬೆಳೆದಿದ್ರು. ಮೊದಲು ಎರಡ್ ಸಾವಿರದ ಹತ್ತೊಂಬತ್ತರ ಜಾರ್ಖಂಡ್ ವಿಧಾನಸಭೆ ಚುನಾವಣೆಯಲ್ಲಿ ಅಲ್ಲಿನ bjp ಸಿಎಂ ಎದುರೇ congress ಅವರಿಗೆ ಟಿಕೆಟ್ ಕೊಟ್ಟಿತ್ತು. ಅಲ್ಲವರು ಮೂರನೇ ಸ್ಥಾನ ಪಡೆದ್ರು. ಕಳೆದ ವರ್ಷ ರಾಜಸ್ಥಾನ ವಿಧಾನಸಭೆ ಚುನಾವಣೆಯಲ್ಲಿ ಉದಯಪುರದಿಂದ ಮತ್ತೆ congress ಟಿಕೆಟ್ ಪಡೆದ್ರು. ಅಲ್ಲಿ ಎರಡನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಬೇಕಾಯ್ತು. ಈಗ ಅವರಿಗೆ congress ಸರಿಯಾದ ಪಕ್ಷ ಅಲ್ಲ ಅಂತ ಕಂಡಿದೆ. ಪಕ್ಷ ಯುವಜನರೊಂದಿಗೆ ಕನೆಕ್ಟ್ ಆಗ್ತಾ ಇಲ್ಲ, ಕಾರ್ಯಕರ್ತರ ಜೊತೆ ಸರಿಯಾದ ಸಂಪರ್ಕ ಇಲ್ಲ, ಪಕ್ಷದ ಹಾಗೂ ಮೈತ್ರಿ ಪಕ್ಷಗಳ ಮುಖಂಡರು ಸನಾತನ ಧರ್ಮದ ವಿರುದ್ಧ ಮಾತಾಡ್ತಾರೆ, ಆದ್ರೆ ಪಕ್ಷದ ನಾಯಕತ್ವ ಅದನ್ನ ಖಂಡಿಸ್ತಿಲ್ಲ. ಪಕ್ಷ ಹಿಂದೂ ಧರ್ಮ ವಿರೋಧಿ ಆಗ್ತಾ ಇದೆ, ನಾನು ಹುಟ್ಟಿನಿಂದಲೇ ಹಿಂದೂ, ಇದನ್ನೆಲ್ಲ ಸಹಿಸೋದು ನನಗಾಗದು ಅಂತೆಲ್ಲ Gourav Vallabh ರಾಜೀನಾಮೆಯಲ್ಲಿ ಹೇಳಿದ್ದಾರೆ.
मैं congress पार्टी की चुप्पी, जब पार्टी के कुछ नेता, अलायंस के कुछ बड़े नेता सनातन का विरोध करते हैं और उस समय हमारे पार्टी की चुप्पी से क्षुब्ध हूँ।
ರಾಜಕೀಯ, ಅದರಲ್ಲೂ ನರೇಂದ್ರ ಮೋದಿ ಅಮಿತ್ ಶಾ ಕಾಲದ ರಾಜಕೀಯ ಅಂದ್ರೆ ಅಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋದಕ್ಕೆ ಟ್ರಿಲಿಯನ್ ಖ್ಯಾತಿಯ Gourav Vallabh ಹೊಸ ಉದಾಹರಣೆ. ಅಂದಹಾಗೆ congress ನ ಪ್ರಭಾವಿ ನಾಯಕ ರಣದೀಪ್ ಸುರ್ಜೇವಾಲಾ ಅವರ ಪಾರ್ಟಿಗೆ ಕರೆದುಕೊಂಡು ಬಂದ ಪ್ರತಿಭೆ ಈ Gourav Vallabh. ನರೇಂದ್ರ ಮೋದಿ ನೇತೃತ್ವದ bjp ವಿರುದ್ಧ ಜಂಟಿ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿರುವ congress ಗೆ ಇದು ಮತ್ತೊಂದು ಸವಾಲು. ಇಷ್ಟು ವರ್ಷಗಳ ಕಾಲ ಎಂತಹ ಪ್ರತಿಭಾವಂತರನ್ನ ಪಕ್ಷ ಬೆಳೆಸ್ತು ಮತ್ತು ಕೊನೆಯಲ್ಲಿ ಅವರ ನಿಲುವುಗಳು ಏನಾದ್ವು ಅನ್ನೋದನ್ನ ಆತ್ಮವಿಮರ್ಶೆ ಮಾಡಿಕೊಳ್ಳೋಕೆ Gourav Vallabh ರಾಜೀನಾಮೆ ನೆಪವಾಗಬೇಕಿದೆ.